ಹಲೋ ಎವ್ರಿ ಒನ್ ವೆಲ್ಕಮ್ ಟು ಅನಶ್ರುತಿ ಟೂತ್ ಟೂತ್ಪೇಸ್ಟ್ ಖಾಲಿ ಆದ ನಂತರ ಈ ತರಹ ಟ್ಯೂಬ್ಗಳನ್ನು ಬುಟ್ಟಿಗೆ ಹಾಕಿಬಿಡ್ತೀರಾ ಈ ವಿಡಿಯೋ ನೋಡಿದ ಮೇಲೆ ಖಂಡಿತ ಇನ್ಮೇಲೆ ನೀವು ಹಾಗೆ ಮಾಡೋದಿಲ್ಲ ಅರೆ ಖಾಲಿಯಾಗಿರೋ ಟೂತ್ಪೇಸ್ಟ್ ಟ್ಯೂಬ್ಗಳಿಂದ ಏನು ಉಪಯೋಗ ಅನ್ಕೋತಾ ಇದ್ದೀರಾ ಬನ್ನಿ ತೋರಿಸ್ತೀನಿ ಮೊದಲಿಗೆ ಒಂದು ಖಾಲಿಯಾಗಿರೋ ಟೂತ್ ಪೇಸ್ಟ್ ಟ್ಯೂಬನ್ನು ನೋಡಿ ಈ ತರಹ ಹಿಂಭಾಗದಲ್ಲಿ ಕಟ್ ಮಾಡ್ಕೊಳ್ಳಿ ನಂತರ ಮಧ್ಯದಲ್ಲಿ ಪೂರ್ತಿ ಉದ್ದಕ್ಕೆ ಕಟ್ ಮಾಡಬೇಕು ಈಗ ನೋಡಿ ಮತ್ತೆ ಈ ತರಹ ಪೀಸ್ ಮಾಡ್ಕೋಬೇಕು ವಿಡಿಯೋ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗ್ತಾ ಇದೆ ಒಂದರಿಂದ ಎರಡು ಇಂಚಿನಷ್ಟು ಅಗಲಕ್ಕೆ ಗ್ಯಾಪ್ ಕೊಟ್ಬಿಟ್ಟು ಕಟ್ ಮಾಡಿ ಈಗ ನೋಡಿ ಕಟ್ ಮಾಡಿಕೊಂಡಂತಹ ಪೀಸ್ನ ನೀವು ಈ ತರಹ ಓಪನ್ ಮಾಡಿಕೊಂಡ್ರೆ ಇದರಲ್ಲಿ ಇನ್ನು ಟೂತ್ ಪೇಸ್ಟ್ ಹತ್ತಿರತ್ತೆ ಇಷ್ಟು ಏನು ಮಾಡಬಹುದು ನೋಡಿ ಈ ತರಹ ಚಾಕುನಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಎಷ್ಟೆಲ್ಲ ಹೆಚ್ಚಿರ್ತೀವಿ ಅಲ್ವಾ ಆ ನಂತರ ಅದರಲ್ಲಿ ಹಣ್ಣುಗಳನ್ನು ಯಾವುದಾದ್ರೂ ಕಟ್ ಮಾಡಬೇಕು ಅಂದರೆ ಚಾಕುನೆಲ್ಲ ಸ್ಮೆಲ್ ಬರುತ್ತೆ ಅಥವಾ ಮೆಣಸಿನ್ಕಾಯಿನ ಖಾರ ಕೂಡ ಉಳಿದ್ಬಿಟ್ಟಿರುತ್ತೆ ಆಗ ನೋಡಿ ಈ ತರಹ ನೀವು ಟೂತ್ ಪೇಸ್ಟಿಂದ ಚಾಕುನ ತಿಕ್ಕಿ ತೊಳೆದು ಮುಂಚೆ ಏನೇ ಹೆಚ್ಚಿದ್ರೂ ಕೂಡ ಅದರ ಯಾವುದೇ ಅಂಶ ಚಾಕುನಲ್ಲಿ ಉಳಿಯೋದಿಲ್ಲ ಕೆಲವೊಂದು ಸಲ ಯೂಸ್ ಮಾಡಿ ಮಾಡಿ ಚಾಕು ಕೂಡ ಕಪ್ಪಾಗಿಬಿಟ್ಟಿರುತ್ತೆ ಅಲ್ವಾ ಈ ರೀತಿ ಟೂತ್ಪೇಸ್ಟಿಂದ ಉಜ್ಜೋದ್ರಿಂದ ಆ ಕಪ್ಪು ಕಲೆ ಕೂಡ ಹೋಗುತ್ತೆ ಇದೇ ರೀತಿ ಕತ್ರಿಯನ್ನು ಕೂಡ ಕ್ಲೀನ್ ಮಾಡ್ಕೋಬಹುದು ಕತ್ರಿಯಿಂದ ಹಾಲಿನ ಪ್ಯಾಕೆಟು ಮೊಸರಿನ ಪ್ಯಾಕೆಟು ಅಥವಾ ಎಣ್ಣೆ ಪ್ಯಾಕೆಟು ಇದನ್ನೆಲ್ಲ ಕಟ್ ಮಾಡುವಾಗ ಕತ್ರಿಗೂ ಕೂಡ ತುಂಬಾ ಜಿಡ್ಡಿನಂಶ ಅದನ್ನು ನೀವು ಹೀಗೆ ಟೂತ್ಪೇಸ್ಟ್ನ ಟ್ಯೂಬಿಂದ ತಿಕ್ಕೋದ್ರಿಂದ ಚೆನ್ನಾಗಿ ಕ್ಲೀನ್ ಆಗುತ್ತೆ ಇನ್ನು ಟೂತ್ಪೇಸ್ಟ್ನ ಕ್ಯಾಪಿನ ಭಾಗ ಇರುತ್ತೆ ನೋಡಿ ಒಳಗಡೆ ಕೂಡ ಎಷ್ಟೊಂದು ಟೂತ್ಪೇಸ್ಟ್ ಉಳಿದ್ಬಿಟ್ಟಿರುತ್ತೆ ಇದನ್ನು ಏನು ಮಾಡಬಹುದು ಗೊತ್ತಾ ಒಂದು ವೇಸ್ಟ್ ಆದ ಟೂತ್ ಬ್ರಷ್ನಿಂದ ಇದರಲ್ಲಿ ಹತ್ತಿರುವಂತಹ ಟೂತ್ ಪೇಸ್ಟ್ನ ತೆಗೆದುಕೊಂಡುಬಿಡಿ ಈಗ ಈ ಟೂತ್ಪೇಸ್ಟ್ ಹತ್ತಿರುವ ಬ್ರಷ್ಶಿಂದ ಶೂ ಇರುತ್ತಲ್ವ ನೋಡಿ ಈ ತರಹ ಶೂನ ಕೆಳಭಾಗದಲ್ಲಿ ಸೋಲ್ನ ಭಾಗದಲ್ಲಿ ಆ ಪೇಸ್ಟ್ನ ಹಚ್ಚಿ ತಿಕ್ತಾ ಹೋಗಿ ಈ ಭಾಗದಲ್ಲಿ ಶೂ ತುಂಬಾ ಗಲೀಜ್ ಆಗಿಬಿಟ್ಟಿರುತ್ತೆ ಅಲ್ವಾ ಕೆಲವೊಂದು ಸಲ ತೊಳೆದ್ರೂ ಕ್ಲೀನ್ ಆಗಿರಲ್ಲ ಅಲ್ಲದೆ ಕೆಲವು ಸಲ ಎಲ್ಲ ಶೂಗಳನ್ನು ತೊಳೆಯೋದಕ್ಕೂ ಆಗೋದಿಲ್ಲ ಅಂಥ ಟೈಮ್ನಲ್ಲಿ ನೀವು ಹೀಗೆ ಟೂತ್ ಟೂತ್ಪೇಸ್ಟಿಂದ ಉಜ್ಜಿದ್ರೆ ಆ ಭಾಗ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ ಖಾಲಿ ಆಯಿತು ಅಂತ ಟ್ಯೂಬ್ನ ಬಿಸಾಕ್ತಾ ಇರ್ತೀವಲ್ವಾ ಆಗ ಒಂದೆರಡು ನಿಮಿಷ ಈ ತರಹ ನೀವು ಉಳಿದಿರೋ ಪೇಸ್ಟ್ನಿಂದ ಉಜ್ಜಿದ್ರೆ ಸಾಕು ಗಲೀಜೆಲ್ಲ ಹೋಗುತ್ತೆ ಕೊನೆಯಲ್ಲಿ ನೋಡಿ ಒಂದು ಟಿಶ್ಯೂ ಪೇಪರ್ನ ಹಸಿ ಮಾಡಿಕೊಂಡು ಈ ತರಹ ಒರೆಸ್ಕೊಂಡು ಬಿಟ್ರೆ ಆಯಿತು ನೋಡಿ ಇಲ್ಲಿ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಇದೆ ಗಲೀಜೆಲ್ಲ ಪೂರ್ತಿಯಾಗಿ ಹೋಗಿ ಎಷ್ಟು ಬಿಳಿ ಭಾಗ ನೀಟಾಗಿ ಕಾಣಿಸ್ತಾ ಇದೆ ಅಂತ ಮಕ್ಕಳು ದಿನ ಸ್ಕೂಲಿಗೆ ಹಾಕ್ಕೊಂಡೋಗೋ ಶೂನ ಕ್ಲೀನ್ ಮಾಡೋದಕ್ಕೆ ಈ ಐಡಿಯಾ ತುಂಬಾ ಪ್ರಯೋಜನಕ್ಕೆ ಬರುತ್ತೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಖಂಡಿತ ಉಪಯುಕ್ತ ಅನಿಸುತ್ತೆ ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಲ್ವಾ ಹಾಗಿದ್ರೆ ಮರೀದೆ ಲೈಕ್ ಮಾಡಿ ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ ಇದೇ ತರಹದ ಯೂಸ್ಫುಲ್ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ರೆಗ್ಯುಲರ್ ಆಗಿ ನಿಮಗೆ ಸಿಗುತ್ತೆ ಸೊ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹೊಸ ವೀಡಿಯೋಗಳ ನೋಟಿಫಿಕೇಷನ್ಗಳಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಥ್ಯಾಂಕ್ಸ್ ಫಾರ್ ವಾಚಿಂಗ್